Hello everyone, usually doctors ಎಲ್ಲ ಹೇಳ್ತಾರೆ ಅಷ್ಟು ನೀರು ಕುಡಿಬೇಕು, ಇಷ್ಟು ನೀರು ಕುಡಿಬೇಕು ದಿನಕ್ಕೆ. ಆದ್ರೆ ನಮಗೆ ಯಾವ ರೀತಿ ನಾವು ಎಷ್ಟು ಲೀಟರ್ ನೀರು ಕುಡಿಬೇಕು, ಯಾವಾಗ ನೀರು ಕುಡಿಬೇಕು ಅನ್ನೋ ದೊಡ್ಡ ಕ್ವಶನ್ ಇರುತ್ತೆ ಅಲ್ವಾ? ಸೊ ಇವತ್ತು ನಾನು ನಿಮಗೆ ಒಂದು ಸಿಂಪಲ್ ಟಿಪ್ ಹೇಳ್ಕೊಡ್ತೀನಿ, ನೀರು ಹೇಗೆ ಕುಡಿಬೇಕು ಅಂತ. ಸಿಂಪಲ್ ಆಗಿ ಎವ್ರಿ ಟೂ ಅವರ್ಸಿಗೂ ಒಂದ್ಸರಿ ನೀರು ಕುಡೀರಿ. ನಾವೆಲ್ಲರೂ ಯೂಶಲಿ ಸೆವೆನ್ ಅವರ್ಸಲ್ಲಿ ಸೆವೆನ್ ಟು ಏಯ್ಟ್ ಅವರ್ಸ್ ನಿದ್ದೆಯಲ್ಲೇ ಹೋಗುತ್ತೆ. ಮಿಕ್ ಮಿಕ್ ಉಳಿದಿದ್ದು sixteen to seventeen hours. Every two ಅವರ್ಸಿಗೂ ಒಂದು ಗ್ಲಾಸ್ ನೀರು ಕುಡೀರಿ. ಬೆಳಗ್ಗೆ ಒಂದು ಫೈವ್ ಆರ್ ಸಿಕ್ಸಿಗೆ ಏಳ್ತೀರಾ ಅಂದ್ರೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು, ಮತ್ತೆ ಅರೌಂಡ್ ಏಟ್ ಓ ಕ್ಲಾಕ್ ಇದ್ರು ಬ್ರೇಕ್ಫಾಸ್ಟ್ ಮಾಡ್ತೀವಿ, ಅವಾಗ ಒಂದು ಗ್ಲಾಸ್ ನೀರು, ಮತ್ತೆ ಒಂದು ಟೆನ್ ಟು ಲೆವೆನ್ ಈ ಟೈಮಲ್ಲಿ ಸ್ನ್ಯಾಕ್ಸ್ ಏನಾದರೂ ತಗೊಂಡ್ರೆ, ಇಲ್ಲ ತಗೊಳ್ಳಿಲ್ಲ ಅಂದ್ರೂ ಆ ಟೈಮಲ್ಲಿ ಒಂದು ಗ್ಲಾಸ್ ನೀರು. ಮತ್ತೆ ಮಧ್ಯಾಹ್ನ ಊಟ ಮಾಡಿದ್ಮೇಲೆ like obviously one to two ಊಟ ಮಾಡ್ತೀವಿ, ಆ ಟೈಮಲ್ಲಿ ಒಂದು ಗ್ಲಾಸ್ ನೀರು ಕುಡಿಯೋದು. ಹೀಗೆ ಎವ್ರಿ ಟೂ ಟೂ ಅವರ್ಸಿಗೂ ಒಂದು ಗ್ಲಾಸ್ ನೀರು ಕುಡಿದ್ರೆ ಓವರ್ ಆಲ್ ದಿನದಲ್ಲಿ ನಾವು ಏಟ್ ಟು ನೈನ್ ಗ್ಲಾಸ್ ನೀರು ಕುಡ್ದೇ ಕುಡಿತೀವಿ. So that is sufficient for our body. Eight to nine glass ನೀರು ಕುಡಿದ್ರೆ ಅಷ್ಟು ಸಾಕು, ನಮ್ಮ ಬಾಡಿಗೆ ಅಷ್ಟು ಸಫಿಷಿಯಂಟ್. ಸೊ ಈ ಸಿಂಪಲ್ ಟಿಪ್ನ ಯೂಸ್ ಮಾಡಿಕೊಂಡು ನಿಮ್ಮ ಬಾಡಿನ.